ಲಂಡನ್ ಶೂಟಿಂಗ್ ಹೇಗಿತ್ತು ಮೇಡಮ್?
ಓ, ತುಂಬ ಚಳಿ ಇತ್ತು. ಲಂಡನ್ ಅಂದ ತಕ್ಷಣ ಬರೀ ಅದೇ ನೆನಪು ಬರುತ್ತೆ ಫಸ್ಟು.
ಅಂದರೆ ನೀವು ಬರೀ ಚಳಿಲೇ ಸರ್.
ಸಿಕ್ಕಾಪಟ್ಟೆ, ಹೌದು, ಸಿಕ್ಕಾಪಟ್ಟೆ ಚಳಿ ಇತ್ತು.
ಏನು ಸರ್ ನೀವು ಚಳಿಗಾಲದಲ್ಲೆಲ್ಲ ಹೀರೋಯಿನ್ ಕರ್ಕೊಂಡು ಹೋಗ್ತೀರಾ ಪಾಪ?
ಏನಾಯಿತು ಮೇಡಮ್, ಅದು ಆ್ಯಕ್ಚುಲಿ ನಾವು ಜುಲೈ ಆಗಸ್ಟಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಸಮ್ಮರ್ ಟೈಮ್ ಅದು. ಬಟ್ ವೀಸಾ ಸಿಗೋದು, ಪ್ರಾಸೆಸ್, ಡಾಕ್ಯುಮೆಂಟೇಷನ್ ಎಲ್ಲ ಸ್ವಲ್ಪ ಲೇಟ್ ಆಯಿತು. ಅಕ್ಟೋಬರ್ ಎಂಡ್ ಆಗ್ಬಿಡ್ತು, ಅಕ್ಟೋಬರ್ ಮಿಡ್ ಆಫ್ ಅಕ್ಟೋಬರ್ ಆಯಿತು. ಅಲ್ಲಿ ಅಕ್ಟೋಬರಿಂದ ಚಳಿ ಸ್ಟಾರ್ಟ್ ಆಗುತ್ತೆ. ಬಟ್ it was moderate ಚಳಿ, ಅಂದರೆ ಡಿಸೆಂಬರ್ ಜಾನ್ವರಿ ಏನು ಚಳಿ ಇರುತ್ತಲ್ಲ ತುಂಬ ಇರುತ್ತೆ, ಮೈನಸ್ ಹೋಗ್ಬಿಡುತ್ತೆ. ಇದು ಮಾಡ್ರೇಟ್ ಆಗಿತ್ತು, ಅರೌಂಡ್ 8-9 ಡಿಗ್ರೀಸ್ ಇತ್ತು. ನಮಗೆಲ್ಲ ಓಕೆ ಅಲ್ಲೇ ಇರೋದ್ರಿಂದ. ಬಟ್ ಇವ್ರಿಗೆ ಶೂಟಿಂಗ್ ಮಾಡೋದು ತುಂಬ ಕಷ್ಟ ಆಯಿತು. ಅದರಲ್ಲಿ ಕಾಸ್ಟ್ಯೂಮಲ್ಲಿ ಶೂಟ್ ಮಾಡೋದು ತುಂಬ Difficult situation.
ಓಕೆ.
ಬಟ್ಟೆ ಎಷ್ಟು ತೆಳ್ಳಗಿರುತ್ತೆ ಅದು, ಆ ಥರದ ಬಟ್ಟೆಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಮಾಡ್ರೇಟ್ ಇತ್ತು ಅಂತಂದು.
ಅಲ್ಲ ಸರ್, ನೀವು ಕಾಸ್ಟ್ಯೂಮ್ನ ಸೊಳ್ಳೆ ಪರ್ದೆ ಥರ ಕೊಟ್ಬಿಟ್ಟು ಚಳಿಲಿ ನಿಲ್ಲಿಸ್ಬಿಟ್ಟು ಮಾಡಮ್ಮ ಅಂತ ಆಕ್ಷನ್ ಕಟ್ ಡೈರೆಕ್ಟರ್ ಹೇಳಿದ್ರೆ ಹೆಂಗೆ ಸರ್ ಪಾಪ?
ಇವತ್ತು ನೋಡಿ ಆಗ ಅದ್ರ ರಿಸಲ್ಟ್ ಕಾಣಿಸ್ತದಲ್ವ ನಿಮಗೆ?
ರಿಸಲ್ಟ್ ಕಾಣ್ತಾ ಇದೆಯಲ್ಲ ಸಾಂಗ್.
I think ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ಕಣ್ಮಣಿಗೆ ಅಷ್ಟು ರೆಕಗ್ನೈಸೇಷನ್ ಸಿಕ್ಕಿದೆ ಅಂತಂತಂದು I believe.
I think ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ಗೆ ನೀವು ಚೆನ್ನಾಗಾಗಿದ್ದೀರಾ ಅಂತ ಅನಿಸ್ತಿದೆ ಇವಾಗ ಅಲ್ಲಿಕ್ಕಿಂತ, ಅಲ್ಲ ಸರ್?
ಹ್ಞೂ, ಅಲ್ವಾ?
ನೀವು ಹೇಳ್ಬೇಕದು.
ಹೌದು, ಅವರೇನೋ ಮ್ಯಾನೇಜರು, ನೀವೇನೋ?
ಟೀಚರ್.
ಟೀಚರ್ ನಾನು.
ಓಕೆ, ನೀವು ಪಾಠ ಮಾಡ್ತೀರಾ ಮಕ್ಕಳಿಗೆ ಅಥವಾ ಕಾಲೇಜ್ ಮಕ್ಕಳಿಗೆ ಪಾಠ ಮಾಡ್ತೀರಾ?
ಹೌದು. ಇಲ್ಲ, ಸ್ಕೂಲ್ ಮಕ್ಕಳಿಗೆ ಪಾಠ ಮಾಡೋದು.
ಸ್ಕೂಲ್ ಮಕ್ಕಳಿಗೆ ಒಂದು ಪಾಠ ಒಂದು ಹೇಳಿ ನೋಡೋಣ, ಏನಾದರೂ ಹೇಳಿ ರೈಮ್ಸು.
ಇವರಿಗೆ ಡೈಲಾಗ್ ಹೇಳಲ್ಲ
ಹಾಂ, ಡೈಲಾಗ್ ಹೇಳಿ.
ಈಗ?
ನಾನು ಒಳ್ಳೆ ಟೀಚರ್.
ಅಲ್ಲ, ಈಗ ಫಾರ್ ಎ ಚೇಂಜ್ ಆಯಿತಾ, ನೀವು ಯಾವಾಗಲೂ ಹೀರೋಗೆ ಡೈಲಾಗ್ ಹೊಡಿಯೋದೇ ಇರುತ್ತೆ, ಸಿನಿಮಾದಲ್ಲಿರುತ್ತೆ, ನೀವೆಲ್ಲ ಪ್ರಮೋಷನಿಗೆ ಹೋದಾಗ ಇರುತ್ತೆ, ಯಾವಾಗಲೂ ಹೀರೋ ಪಕ್ಕನೇ ನಿಂತಿರ್ತೀರ ತಾನೇ ಪೋಸ್ ಕೊಟ್ಕೊಂಡು.
ಹಾಂ. ಹ್ಞೂ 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 ಹ್ಞೂ
ಪಕ್ಕದಲ್ಲಿ ಇದ್ದಾರೆ ಪ್ರೊಡ್ಯೂಸರು, ಇವ್ರೀಗ ಪ್ರೊಡ್ಯೂಸರು, ಅವ್ರೀಗ ಹೀರೋ, ಓಕೆನಾ?
ಹ್ಞೂ.
ಡನ್ನಾ?
ಇಲ್ಲ, ಅವರೇ ಹೀರೋ.
ಇಲ್ಲ, ಅವ್ರನ್ನ ಹೀರೋ ಮಾಡೋಣ ಬಿಡಿ.
ನಾವು
ಡನ್ನಾ? ಈಗ ಅವ್ರು ನೋಡ್ಕೊಂಡು
ಓಕೆ.
ಬ್ಯಾಕ್ ಆಫ್ the ಸ್ಕ್ರೀನಲ್ಲಿ ಇದ್ರೇ ಚೆನ್ನಾಗಿ.
ಸರ್ ಹೇಗಿತ್ತು ಸರ್ ಐಡಿಯಾ? ಚೆನ್ನಾಗಿದೆ ಸರ್?
ತುಂಬ ಚೆನ್ನಾಗಿದೆ. ನಾನು ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಆಗ್ತೀನಿ, ಅವ್ರು ಹೀರೋ ಆ್ಯಂಡ್ ಹೀರೋಯಿನ್ ಆಗಲಿ.
ಹಾಂ ಹಾಂ, ಓಕೆ ಡನ್. ಬೇಡ ಬೇಡ, ನೀವು ಪ್ರೊಡ್ಯೂಸರ್, ನಾನು ಡೈರೆಕ್ಟ್ರು, ಅವರು ಹೀರೋ.
ಹಾಂ, ಆ್ಯಕ್ಷನ್ ಹ್ಞೂ.
ಆ್ಯಕ್ಷನ್ ಕಟ್ ನಾನು ಹೇಳ್ತೀನಿ, ಓಕೆನಾ? ಡನ್ನಾ
ಹಾಂ,
ಈಗ ಏನು ಮಾಡ್ಬೇಕು ನಾನು ಅದಕ್ಕೆ?
ಸರ್? ನೀವು ಏನಾದ್ರು ಮಾಡಿ ಸರ್, ಎನಿಥಿಂಗ್ ಸರ್.
ಏನೂ ಇಲ್ಲ, ಸುಮ್ಮನೆ
ಸರ್ ನೀವು ಪ್ರೊಡ್ಯೂಸರ್ ಸರ್ ಅಲ್ಲ, ಕೇಳಬೇಕು ಸರ್. ಆ್ಯಕ್ಷನ್ ಕಟ್ ಹೇಳ ಸರ್.
ತಾಳಿ ಸ್ವಲ್ಪ ಫಂಡ್ಸ್ ಬರ್ತಾರೆ, ಕಳಿಸ್ತೀನಿ.
ಸರ್ ಫಂಡ್ ಹೆಂಗ್ ಬರ್ತದೆ ಸರ್? ಫ್ಲೈಟಲ್ಲಿ ಬರ್ತಿದೆ, ಟ್ರೈನ್
ಇಲ್ಲ, ನಮ್ಮದು ಎಲ್ಲ ಇದರಲ್ಲಿ ಬರೋದಿಲ್ಲ, Euros,
ಯಾವ್ದ್ರಲ್ಲಿ? okay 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 sir, ಒಂದು ಆ್ಯಕ್ಷನ್ ಕಟ್ ಚಿಕ್ಕದಾಗ ಹೇಳ ಸರ್.
ಪೌಂಡ್ಸ್ ಅಂತ ಹೇಳ್ಬೇಕಾಗಿತ್ತು.
ಸಾರಿ, ಪೌಂಡ್ಸ್ ಆ್ಯಂಡ್ ಯೂರೋಸ್.
ಅದು ನೀವೆಲ್ಲ ಕನ್ವರ್ಟ್ ಮಾಡ್ತೀವಿ ಲೇಟ್ ಆಗುತ್ತೆ, ಹಂಗಾಗಿ ಆ್ಯಕ್ಷನ್ ಕಟ್ ಹೇಳ ಸರ್.
ಹಾಂ, ಹೇಳಿ ಹೇಳಿ, ಪರವಾಗಿಲ್ಲ, ಆಮೇಲೆ ಪೇಮೆಂಟ್ ಕೊಡೋಣ.
ಹಾಂ, ಓಕೆನಾ? ಹಾಂ, ಓಕೆ.
ಹಾಂ,
ಪೇಮೆಂಟ್ ಎಲ್ಲ ಪಾಪ ಆಮೇಲೆ ತಗೊತಾರೆ.
ಆನ್ಲೈನ್ ಮಾಡೋಣ.
ಓಕೆ, ಆ್ಯಕ್ಷನ್ ಕಟ್
ಇನ್ನೂ ಪೇಮೆಂಟ್ ಆಗಿಲ್ಲ.
ಮೇಡಮ್ ಮಾಡಿ ಮೇಡಮ್, ಪೇಮೆಂಟ್ ಆಮೇಲೆ ಕೊಡ್ತೀವಿ ಮೇಡಮ್.
ನೋಡಿ ಏನು ಟೈಮಿಂಗ್.
ಈಗಿನ ಕಾಲದಲ್ಲಿ ಪೆನ್ ಕೇಳಿದ್ರೆ ಕ್ಯಾಪ್ ತೆಗೆದು ಕೊಡ್ತಾರೆ, ಇನ್ನು ಹೆಣ್ಣು ಕೇಳಿದ್ರೆ ಹಾಗೆ ಕೊಟ್ಬಿಡ್ತಾರಾ?
ಓಹೋ,
ಸೂಪರ್ ಹೇಳಿ ಸರ್.
ಸರ್ ಇದು ಕೊಡ್ಬೇಕು ಸರ್. ಸೂಪರ್ ಸರ್, ರಿಯಾಕ್ಟ್ ಮಾಡ್ಬೇಕು ಸರ್.
ಅವ್ರು ಹೇಳ್ತಾರೆ ಡೈಲಾಗ್ ಸರಿಯಾಗಿದೆ, ಅದಕ್ಕೆ ನಾವು ಕಾಬಿಲಾಗಿರ್ಬೇಕು ಫಸ್ಟ್.
Wow, Nice.
super.